ನಮ್ಮ ಗವಿಯಪ್ಪನವರಿದ್ದಾರೆ, ಅವರ ಜೊತೆಯಲ್ಲಿ ಸಿರಾಜ್ ಅವರಿದ್ದಾರೆ, ಅವ್ರ ಜೊತೆಯಲ್ಲಿ ನಮ್ಮ ಭೀಮನಾಯಕ್ ಅವರು ಕೂಡ ಅವ್ರ ಭಾಗದ ಭಾಗದಲ್ಲಿ ಕೂಡ ಬಹಳ ಅತ್ಯಂತ ಪ್ರಚಂಡ ಬಹುಮತವನ್ನು ತರದ ಒಂದು ಶಕ್ತಿವಾಗಿ ಅವರು ಇದ್ದಾರೆ. ಅದರ ಜೊತೆಗೆ ನಮ್ಮ ಅಡಗಲಿಯಿಂದ ನಮ್ಮ ಪರಮೇಶ್ವರ ನಾಯಕರವರು ಅಲ್ಪ ಪ್ರಮಾಣದಲ್ಲಿ ಸೋತಿದ್ದಾರೆ. ಆದ್ರೆ ಅವರಿಗೆ ಭಗವಂತ ಅವರಿಗೆ ಶಕ್ತಿ ಕೊಟ್ಟಿದ್ದಾರೆ. ಆ ಸೋಲನ್ನು ಈ ಬಾರಿ ಈ ಚುನಾವಣೆಯಲ್ಲಿ ತಕ್ಕ ತಕ್ಕ ಶಕ್ತಿಯಾಗಿ ನೋಡುವಂತದ್ದು ಒಂದು ಅವಕಾಶ ನಮ್ಮ ಪರಮೇಶ್ವರ ನಾಯಕರ ಬಂದಿದೆ. ಅದರಲ್ಲಿ ಖಂಡಿತವಾಗಿ ಅವರು ಜಯಶೀಲರಾಗ್ತಾರೆ ಅಂತೇಳಿ ವಿಚಾರವನ್ನು ತಿಳಿಸ್ತೇನೆ. ಅದೇ ಜೊತೆಯಾಗಿ ಇವತ್ತು ನಮ್ಮ ಎನ್ ಟಿ ಶ್ರೀನಿವಾಸ್ ಅವರು ಇವತ್ತು ಅತ್ಯಂತ ನಮ್ಮ ಅವಳಿ ಜಿಲ್ಲೆಗಳಲ್ಲಿ ಲೆಕ್ಕ ಮಾಡಿಕೊಂಡ್ರೆ ಅತ್ಯಂತ ಹೆಚ್ಚಿನ ಬಹುಮತ ಐವತ್ತು ನಾಲ್ಕು ಸಾವಿರ ಅಂತರದಲ್ಲಿ ಅವರು ಗೆದ್ದಿದ್ದಾರೆ. ಬಹುಶಃ ಅಷ್ಟು ಅಂತರವನ್ನು ಕೊಡ್ಲಿಕ್ಕೆ ನಮಗೂ ಕೂಡ ಸಾಧ್ಯ ಇಲ್ಲ. ಈ ಬಾರಿ ನಮ್ಮ ಕೂಡ್ಲಿಗಿಂದ ಕೂಡ ಹೆಚ್ಚಿನ ಬಹುಮತಗಳನ್ನು ಶ್ರೀನಿವಾಸ್ ಅವರು ಕೂಡ ಕೊಡ್ತಾರೆ ಅನ್ನುವಂಥ ವಿಚಾರ ತಿಳಿಸಿ, ವೇದಿಕೆ ಮೇಲಿರುವಂತಹ ಎಲ್ಲ ಕೂಡ ನಾವೆಲ್ಲ ಕೂಡ ಒಟ್ಟಾಗಿ ಈ ಬಾರಿ ಈ ಒಂದು ಕುರುಕ್ಷೇತ್ರದ ಯುದ್ಧದಲ್ಲಿ ಪಾಂಡವರ ಜಯ ಗ್ಯಾರಂಟಿ ಆಗುತ್ತೆ, ಕೌರವರ ಸೋಲು ಗ್ಯಾರಂಟಿ ಆಗುತ್ತೆ. ಬಿಜೆಪಿ ಅವರು ಕೌರವರು, ನಾವು ಕೌರವರ ಪರವಾಗಿರುವಂತವ್ರು, ನಾವು ಪಾಂಡವರು ಅಂತೇಳಿ ಎದೆ ತಟ್ಕೊಂಡು ಹೇಳ್ತಾ ಇದ್ದೀವಿ. ಇವತ್ತು ನಾವು ಧರ್ಮದ ಪರವಾಗಿ ಯಾರಿರ್ತಾರೋ ಅವರು ಪಾಂಡ ಪಾಂಡವರು ಅನ್ನುವಂಥ ವಿಚಾರವನ್ನು ತಿಳಿಸಿ, ಈ ಧರ್ಮದ ಯುದ್ಧ ಕುರುಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿ, ಇವತ್ತು ನಮ್ಮ ಅಭ್ಯರ್ಥಿಯನ್ನ ಅನೇಕ ಬಾರಿ ಹೇಳ್ತಾ ಇದ್ದೀವಿ, ಅರ್ಜುನಗೆ ಹೋಲಿಸ್ಬಿಟ್ಟಿವಿ, ಅರ್ಜುನನವರು ಖಂಡಿತವಾಗಿ ಗೆದ್ಕೊಂಡು ಬರ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸಿ ಮಾನ್ಯ ತುಕಾರಾಮಣ್ಣನವರಿಗೆ ಅತ್ಯಂತ ಹೆಚ್ಚಿನ ಬಹುಮತಗಳನ್ನು ತಾವೆಲ್ಲರೂ ಕೊಡಬೇಕು. ಇವತ್ತು ಸರ್ಕಾರ ಬಹಳ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ಕಳೆದ ಹತ್ತು ತಿಂಗಳಲ್ಲಿ ಕೂಡ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಮಹಿಳೆಯರಿಗೆ, ಪ್ರತಿಯೊಬ್ಬರು ಬಡವರಿಗೆ, ಪ್ರತಿಯೊಬ್ಬ ರೈತರಿಗೂ ಇವತ್ತು ಸಹಕಾರ ಮಾಡುವಂತ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಕುಂತಿದೆ. ಇವತ್ತು ಈ ಮುಂದೆ ನಾಲ್ಕು ವರ್ಷಗಳ ಕೂಡ ಇದೇ ರೀತಿಯಾಗಿ ಸುಭಿಕ್ಷೆಯಾಗಿ ನಮ್ಮ ಸರ್ಕಾರ ಇದ್ದೇ ಇರುತ್ತೆ. ಆ ಕಾರಣಕ್ಕಾಗಿ ದೀನ ದಲಿತರ ಬಡವರಿಗೆ ಒಳ್ಳೇದಾಗುವಂತ ಇವತ್ತು ರಾಜ್ಯ ಸರ್ಕಾರ ಇರುತ್ತೆ. ಮತ್ತು ಕೇಂದ್ರ ಸರ್ಕಾರ ಕೂಡ ಬಂದ್ರೆ ನಮ್ಮ ಡಬಲ್ ಇಂಜನ್ ಸರ್ಕಾರ ಯಾವ ರೀತಿ ಈ ದೇಶವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತೇಳಿ ತಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸಿ, ತಾವೆಲ್ಲರೂ ಕೂಡ ಮತ್ತೊಮ್ಮೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನನಗಿಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಕಿರಿಯರಿಗೂ, ಇವತ್ತು ಮುಖ್ಯವಾಗಿ ನಮ್ಮ ಕಾರ್ಯಕರ್ತರಲ್ಲಿ ತಮ್ಮ ಕೈ ಜೋಡಿಸಿ ನಾನು ಕೇಳ್ಕೊಂತಾ ಇದ್ದೀನಿ, ತಮ್ಮ ಪಾದ ಇಟ್ಕೊಂಡು ಕೇಳ್ತಾ ಇದ್ದೀನಿ. ಯಾವುದೇ ಭಿನ್ನ ಅಭಿಪ್ರಾಯ ಇದ್ರೆ ಅದನ್ನ ಬದಿಗೊತ್ತಿ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಒಂದು ಹೆಬ್ಬರವನ್ನ, ಕಾಂಗ್ರೆಸ್ ಪಕ್ಷದ ಈ ದೇಶದ ದಿಕ್ಸೂಚಿಯನ್ನ, ಈ ನಮ್ಮ ದೀನ ದಲಿತರ ಬಡವರ ಅಲ್ಪಸಂಖ್ಯಾತರ ಪರವಾಗಿರುವಂತಹ ಪಕ್ಷವನ್ನ ತಾವೆಲ್ಲರೂ ಕೂಡ ಕೆಲಸ ಮಾಡಬೇಕು, ಗೆಲ್ಸ್ಕೊಂಡು ಬರಬೇಕು. ಇವತ್ತು ನಮ್ಮಲ್ಲಿ ಇರುವಂತಹ ವ್ಯತ್ಯಾಸಗಳನ್ನ ಬದಿಗೊತ್ತು ಬಿಟ್ಟು ನಾವು ಕೆಲಸ ಮಾಡಿ ನಮ್ಮ ತುಕಾರಾಮಣ್ಣನವ್ರನ್ನ ಗೆಲ್ಸ್ಕೊಂಡು ಬರ್ಬೇಕಂತ ಹೇಳಿ ಇವತ್ತು ನಾನು ಕೂಡ ನಮ್ಮ ಜೆ ಬಿ ರಮಣ್ಣ ಅವ್ರಿಗೆ ಇವತ್ತು ನಾನು ಒಂದು ಸವಾಲನ್ನು ಸ್ವೀಕಾರ ಮಾಡಿಬಿಟ್ಟಿದ್ದೀನಿ. ನೀವು ಸವಾಲು ಕೊಟ್ಟುಬಿಟ್ಟಿರಿ, ನಾನು ಸವಾಲು ಕೊಟ್ಟಿದ್ದೀನಿ. ನಾವಿಬ್ಬರು ಕೂಡ ನಾವು ಅಣ್ಣ ತಮ್ಮಂದಿರು, ನೋಡಕ್ಕೆ ಸಣ್ಣಗಿದ್ರು ಕೂಡ ಬಹಳ ದೊಡ್ಡ ಬುಲೆಟ್ ಕೂಡ ನಾವಿಬ್ರು ಕೂಡ, ಯಾರು ಕಡಿಮೆ ಅಲ್ಲ. ಗ್ಯಾರಂಟಿ ನಮ್ಮ ಭೀಮನಾಯಕ ಅಣ್ಣ ಇದ್ದಾರೆ ನಮ್ಮ ಜೊತೆಗೆ, ಎಲ್ಲರೂ ಇದ್ದಾರೆ. ನಾವೆಲ್ಲರೂ ಸೇರಿ ಖಂಡಿತವಾಗಿ ಕೂಡ ಕಾಂಗ್ರೆಸ್ ಪಕ್ಷವನ್ನ ಎರಡೂವರೆ ಲಕ್ಷ ಮತಾಂತರದಿಂದ ನಾವು ಗೆಲ್ಲಿಸ್ತೀವಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸಾಮೂಹಿಕ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರೂ ಕೂಡ ಒಂದ್ಸತಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.